ಪ್ರೀತಿಯ ವಿದ್ಯಾರ್ಥಿಗಳಿಗೆ ಒಗಟಿನ ಲೋಕಕ್ಕೆ ಆತ್ಮೀಯ ಸ್ವಾಗತ. ಒಗಟು ಅಂದರೆ ಯಾರಿಗೆ ಇಷ್ಟವಿಲ್ಲ ಹೇಳಿ? ಮಕ್ಕಳಿಂದ ಹಿಡಿದು ದೊಡ್ಡವರು ಸಹ ಅವುಗಳನ್ನು ಬಿಡಿಸಲು ಉತ್ಸುಕರಾಗಿರುತ್ತಾರೆ. ಚಿನ್ನವನ್ನು ಪುಟಕ್ಕಿಟ್ಟಷ್ಟು ಅದು ಹೇಗೆ ಹೊಳೆಯುತ್ತದೆಯೋ ಹಾಗೆಯೇ ಒಗಟುಗಳನ್ನು ಬಿಡಿಸುವುದರಿಂದ ನಮ್ಮ ಜ್ಞಾನ ಹೆಚ್ಚಾಗುತ್ತದೆ, ನಮ್ಮ ಬುದ್ಧಿಮಟ್ಟ ಹೆಚ್ಚಾಗುತ್ತದೆ. ಹಾಗಾಗಿ ನಾನು ತಮಗಾಗಿ ಗಣಿತದ ಒಗಟುಗಳನ್ನು ತಯಾರಿಸಿದ್ದೇನೆ. ಈ ವಿಡಿಯೋದಲ್ಲಿ ಹತ್ತು ಒಗಟುಗಳಿದ್ದು ಪ್ರತಿಯೊಂದು ಒಗಟಿಗೆ ಹತ್ತು ಅಂಕ ಆದರೆ ನೀವು ಎಷ್ಟು ಒಗಟುಗಳನ್ನು ಬಿಡಿಸಿದಿರಿ ಮತ್ತು ಎಷ್ಟು ಅಂಕಗಳನ್ನು ಪಡೆದಿರಿ ಅನ್ನೋದನ್ನು ನೋಡಿಕೊಳ್ಳಿ. ಇಲ್ಲಿ ಒಂದು ಒಗಟಿಗೆ ಹತ್ತು ಸೆಕೆಂಡುಗಳ ಕಾಲ ಸಮಯವನ್ನು ನಿಗದಿಪಡಿಸಿದೆ. ಅಷ್ಟರಲ್ಲಿ ನೀವು ಉತ್ತರಿಸಬೇಕು. ಬನ್ನಿ ಹಾಗಾದರೆ ಒಗಟುಗಳನ್ನು ಬಿಡಿಸೋಣ. ಈ ಮೊದಲನೆಯ ಒಗಟನ್ನು ನೋಡಿ. ಒಂದು ಆಯತವು ಅದರ ಒಂದು ಅಂಚಿನ ಮೇಲೆ ತಿರುಗುತ್ತಾ ಒಂದು ಪೂರ್ಣ ಸುತ್ತನ್ನು ಸುತ್ತಿದಾಗ ನಾನು ರೂಪುಗೊಳ್ಳುವೆನು. ಹಾಗಾದರೆ ನನ್ನ ಹೆಸರು ಹೇಳಿ. ಈ ಒಗಟನ್ನು ಬಿಡಿಸಿ ನೋಡೋಣ. ನಾಲ್ಕು ಬಾಹುಗಳನ್ನು ಹೊಂದಿರುವ ನಾನು ಬಹುಭುಜದ ಶೃಂಗಗಳು ವೃತ್ತದ ಮೇಲೆ ಇವೆ. ಅದಕ್ಕೆ ನನಗೊಂದು ಹೆಸರಿದೆ. ಆ ಆಕೃತಿಯನ್ನು ಹೇಳುವಿರಾ? ಈ ಒಗಟನ್ನು ಬಿಡಿಸಿ. ಒಂದು ಲಂಬಕೋನ ತ್ರಿಭುಜವನ್ನು ಲಂಬಕೋನವನ್ನು ಹೊಂದಿರುವ ಬಾಹುವಿನ ಮೇಲೆ ತಿರುಗಿಸಿದಾಗ ನಾನು ಉಂಟಾಗುವೆನು. ಹಾಗಾದರೆ ನನ್ನ ಆಕೃತಿಯ ಹೆಸರನ್ನು ಹೇಳುವಿರಾ? ಈ ಒಗಟನ್ನು ಬಿಡಿಸೋಣ. ಎಲ್ಲ ಕೋನಗಳು ಸಮನಾಗಿರುವ ಸಮಾಂತರ ಚತುರ್ಭುಜ ನಾನು. ಹಾಗಾದರೆ ನನಗೊಂದು ಹೆಸರು ನೀಡಿ. ಈ ಒಗಟನ್ನು ನೋಡಿ. ಎಂಟು ಬಾಹುಗಳನ್ನು ಹೊಂದಿರುವ ಬಹುಭುಜ ನಾನು. ಹಾಗಾದರೆ ನನಗೊಂದು ಹೆಸರು ನೀಡಿ.
ಮುಂದಿನ ಒಗಟು, ಸ್ಥಿರ ಬಿಂದುವಿನಿಂದ ಸ್ಥಿರ ಅಂತರದಲ್ಲಿ ಚಲಿಸುತ್ತಿರುವ ಬಿಂದುವಿನ ಪಥ ನಾನು. ಹಾಗಾದರೆ ನನ್ನ ಹೆಸರು ಹೇಳಿ. ಈ ಒಗಟನ್ನು ನೋಡಿ. ಪ್ರಮೇಯದಲ್ಲಿ ಕೊಟ್ಟ ಅಂಶಗಳನ್ನು ಹೀಗೆಂದು ಕರೆಯಲ್ಪಡುವೆನು. ಹಾಗಾದರೆ ನನ್ನ ಹೆಸರು ಹೇಳಿ. ಈ ಒಗಟನ್ನು ಬಿಡಿಸಿ. ಭಿನ್ನರಾಶಿಯಲ್ಲಿಯ ಮೇಲಿನ ಭಾಗಕ್ಕೆ ಒಂದು ಹೆಸರಿದೆ, ಆ ಹೆಸರು ಹೇಳುವಿರಾ? ಈ ಒಗಟನ್ನು ನೋಡಿ. ಭಾಗಾಕಾರದಲ್ಲಿ ಇದು ಭಾಗಿಸಿಕೊಳ್ಳುವುದಾಗಿದೆ. ಹಾಗಾದರೆ ಅದು ಯಾವುದು? ಹತ್ತನೇ ಒಗಟನ್ನು ನೋಡಿ. ನಿರ್ದಿಷ್ಟ ಅಳತೆಯ ವೃತ್ತವನ್ನು ರಚಿಸಲು ಈ ಅಂಶದ ಅಳತೆ ಬೇಕೇ ಬೇಕು. ಹಾಗಾದರೆ ನಾನು ಯಾರು?